ಏನು ಹೇಳಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಒಬ್ಬ ಮಗನಾಗಿ ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಈ ಮಂತ್ರಿ ಹೇಳಿದ್ದು ಪ್ರತಿಯೊಂದು ಮಾತುಗಳು ಸುಳ್ಳುಗಳೇ. ನನ್ನ ತಾಯಿ ತುಂಬಾ ಒಳ್ಳೆಯವಳು. ಈ ಮಿನಿಸ್ಟರ್ MLA ನಮ್ಮ ಮನೆಗೆ ಬಂದು ಕೇಸ್ ಹಿಂದೆ ತಗೊಂಡಿಲ್ಲ ಅಂತಂದ್ರೆ ನಿಮ್ಮಿಬ್ಬರನ್ನ ಜೀವಂತವಾಗಿರಕ್ ಬಿಡಲ್ಲ ಅಂತ ಹೆದರಿಸಿದ್ರು. ಅಮ್ಮ ಕೇಸ್ ತಗೊಳ್ಳಲ್ಲ ಅಂತ ಹೇಳಿದಾಗ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರು. ಒಂದ್ ತಪ್ಪು ಮಾಡಿಲ್ಲ ಅಂತಂದ್ರು ಮತ್ತೆ ಯಾಕೆ ಇವತ್ತು ಈ ತರ ಮಾಡಿದ್ರು? ನಮ್ಮ ನಾಡಿನಲ್ಲಿ ನಿರಪರಾಧಿ ಪರವಾಗಿ ನ್ಯಾಯ ಇರೋದು. ದುಡ್ಡಿನ ಬಲದಿಂದ, ಅಧಿಕಾರದ ಬಲದಿಂದ ಇವ್ರು ಈ ಕೇಸ್ನ ಈಸಿಯಾಗಿ ಗೆದ್ಬಿಟ್ರು.
ಏನ್ ಮಾತಾಡ್ತಾ ಇದೆಯೋ ಪುರ್ಕಿ? ವೇಶ್ಯ ಮಗನ್ ಬಾಯಲ್ಲಿ ವೇದವಾಕ್ಯ.
ನಮ್ಮ ಅಮ್ಮನ್ಗೆ ಏನಂತ ಅಂದೆ?
ಆಮೇಲೆ ನೋಡ್ಕೊಳ್ಳೋಣ, ಮೊದ್ಲು ಮಿನಿಸ್ಟರ್ ಕಾಪಾಡ್ರಯ್ಯ.
ಹೆಂಗಾದ್ರೂ ಮಂತ್ರಿಗಳನ್ನ ಕಾಪಾಡ್ರೋ.
ನಾನ್ ಹೇಳಿಲ್ವೇನೋ, ಇವತ್ತು ಅವನ ಕತೆ ಮುಗೀತಷ್ಟೇ. ಪೊಲೀಸ್ ಗಾಡಿ ಬಂದಿದೆ ನೋಡು.
ಯಾರು ಅದು? ರಮೇಶ್ ಪ್ರಸಾದ್. ಎಲ್ಲಿದ್ದಾನ ಅವನು? ಕರಾಟೆ ಆಡೋನು?
ಗೊತ್ತಿಲ್ಲ ಸರ್.
ಹೇಳ್ತೀರಾ ಇಲ್ಲ ಹೊಡಿಲಾ?
ಹಿಂದೆ ಹೋಗೋ. ಏಯ್ ನಡೀರೋ, ಹಿಂದೆ ಹೋಗ್ರೋ.
ಯಾರು ಇಲ್ಲಿ ರಮೇಶ್ ಪ್ರಸಾದ್?
ನನಗೆ ಗೊತ್ತಿಲ್ಲ
ಇವ್ನಿಗೆ ಗೊತ್ತಿದೆ ಸರ್. ಎಳ್ಕೊಂಡು ನಡೀರಿ ಇವ್ನ.
ರಮೇಶ ಎಲ್ಲೋ?
ನನಗೆ ಗೊತ್ತಿಲ್ಲ.
ಸುಳ್ಳು ಹೇಳ್ತೀಯ ಮಗನೇ.
ನಮ್ ಸ್ಟೂಡೆಂಟ್ಸ್ ನೀವು ಮುಟ್ಟಂಗಿಲ್ಲ.
ಕೈಯೇನೋ ಕಾಲೇ ಇಡ್ತೀನಿ. ನಡಿಯೋ.
ಹತ್ತ ಒಳಗಡೆ. ನಡೀರಿ ಹಿಂದೆ.
ಹಿಂದೆ ಹೋಗೋ.
ಹತ್ರ
ಜಾಗ ಬಿಡ್ರಿ, ಜಾಗ ಬಿಡ್ರೋ. Student silent. ಏನ್ ಸರ್ ನೀವು ಮಾಡ್ತಾ ಇರೋದು? ಇವರೆಲ್ಲ ವಿದ್ಯಾರ್ಥಿಗಳು ಸರ್.
ಮಂತ್ರಿಗಳಿಗೆ ಹೊಡೆಯೋದನ್ನ ಕಾಲೇಜಲ್ಲಿ ಹೇಳ್ಕೊಡ್ತೀರಾ?
ಏನ್ ಸರ್ ನೀವೆಲ್ಲ ಒಬ್ರು ಪೊಲೀಸರ? ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡೋದು.
ಮರ್ಯಾದೆನ ನಿಮ್ಮಿಂದ ಕಲಿಬೇಕಾಗಿಲ್ಲ. ಒಬ್ಬ ಮಂತ್ರಿನ ಕೊಲೆ ಮಾಡೋದಕ್ಕೆ ನೋಡಿರೋದಕ್ಕೆ ರಮೇಶ್ನ ಅರೆಸ್ಟ್ ಮಾಡೋದಕ್ಕೆ ಬಂದಿದೀವಿ ನಾವು. ಎಲ್ಲಿದ್ದಾನ ಅವನು?
ಅವನು ಎಲ್ಲಿ ಅಂತ ನಮ್ಗೆಲ್ಲ ಗೊತ್ತಿರುತ್ತೆ ಸರ್, ಅವನಾಗ್ಲೇ ಹೋದ.
ನೀನ್ ಯಾರು?
ಪ್ಯೂನು.
ಚರ್ಮ.
ಜಾಸ್ತಿ ಆಗೋಗ್ಬಿಡ್ತು.
ಏನು ಲೇ ರಮೇಶ್, ಹೀರೋ ತರ ಅಲ್ಲಿ ಮಂತ್ರಿನ ಹೊಡೆದ್ಬಿಟ್ಟು ಇಲ್ಲಿ ಬಂದು ಬಚ್ಚಿಟ್ಕೊಂಡಿದ್ಯಾ?
ಸ್ಟೀಫಾ ಪ್ಲೀಸ್, ದ್ವೇಷ ತೋರ್ಸೋ ಸಮಯ ಅಲ್ಲ ಇದು, ಹೋಗಿಲ್ಲಿಂದ.
ಪೊಲೀಸ್ನ ಕರೀರೋ, ಇವ್ರಿಗೆಲ್ಲ ನಾಲ್ಕು ಬಾರ್ಸದ್ರೇನೆ ಗೊತ್ತಾಗೋದು.
ಎಲ್ಲೋ ರಮೇಶ್?
ಹಿಂದೆ ಹೋಗೋ.
ಎಲ್ಲಿದ್ದಾನ?
ಬೇಗ
ಬರ್ರೋ.
ಅಯ್ಯೋ ರಮೇಶ್, ರಮೇಶ್,
ಏನಾಗಿಲ್ಲ,
ಎದ್ದೇಳು, ಬಾ ಬೇಗ ಬಾ.
ಈ ಕಡೆ.
ರಮೇಶ್, ಬಿಟ್ಬಿಡಿ ಅವನ್ನ. ರಮೇಶ್, ರಮೇಶ್, ಬಿಟ್ಬಿಡಿ. ರಮೇಶ್, ಅಯ್ಯೋ ರಮೇಶ್, ಬೇಡ, ಬಿಟ್ಬಿಡು. ರಮೇಶ್, ರಮೇಶ್, ಬೇಡ, ಬಿಡು, ಬೇಡ, ಬಿಟ್ಬಿಡು ಅವನ್ನ.
ಹೇಳೋ, ಎಲ್ಲೋ ರಮೇಶ?
ಗೊತ್ತಿಲ್ಲ ಸರ್.
ಅಯ್ಯೋ ರಮೇಶ್, ಬಾ, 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 ಬಾ. ರಮೇಶ್,
ಬೇಗ ಬನ್ನಿ.
ಇದು ಅವಂದೇ ಬ್ಯಾಟ್ ತಾನೆ, ಇದ್ರಲ್ಲೇ ತಾನೆ ಮಂತ್ರಿ ಅವ್ರು ಹೊಡೆದಿರೋದು. ಇದು ನಿಮ್ ರೂಮಲ್ಲಿ ಸಿಕ್ಕಿದೆ. ನಿಜ ಹೇಳಿ ಫಾದರ್, ಇಲ್ಲ ಫಾದರ್ ಅಂತಾನೂ ನೋಡಲ್ಲ, ಮದರು ನೋಡಲ್ಲ, ಹೊಡೆದು ನೇತ ಹಾಕ್ಬಿಡ್ತೀನಿ.
ಸರ್, ಅವನ್ನ ಕರ್ಕೊಂಡು ಹೊಟ್ಟೋದ್ರು.
ಎಲ್ಲಿಗೆ?
ಲೇಡೀಸ್ ಹಾಸ್ಟೆಲ್ಗೆ ಸರ್. ಸ್ಟೀಫನ್ ಅವ್ನ ಫ್ರೆಂಡ್ಸ್ ತಡೆದ್ರು, ಅವನ್ನ ಹೊಡೆದು ಬಿಟ್ಟು ಹೊಟ್ಟೋದ್ರು ಸರ್.
ಕಮಾನ್,
ಬನ್ನಿ ಬನ್ನಿ.
Police go back! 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 Police go back!
Police ನಮ್ಗೆ
Police go back! Police go back! Police go back!
Police go back!
Police go back!
Police go back!
ಮರ್ಯಾದೆಯಿಂದ ಜಾಗ ಬಿಡಿ.
ಹುಡುಗಿರ್ ಮಾತ್ರ ಇರೋ ಲೇಡೀಸ್ ಹಾಸ್ಟೆಲ್ ಇದು. ಲೇಡೀಸ್ ಪೊಲೀಸ್ ಇಂದ ಸರ್ಚ್ ಮಾಡಬಾರ್ದು.
ನಾವೇನ್ ಹೆಣ್ಮಕ್ಳು ನಡೆಯೋದಕ್ ಬಂದಿಲ್ಲ, ಮಂತ್ರಿಗೆ ಹೊಡೆದಿರೋನ್ನ ಅರೆಸ್ಟ್ ಮಾಡೋದಕ್ಕೋಸ್ಕರ ಬಂದಿದೀವಿ. ದಾರಿ ಬಿಡಿ.
Police go back! Police go back!
ನೋಡಿ, ಈ ಹಾಸ್ಟೆಲ್ ಇನ್ಚಾರ್ಜ್ ನಾನೇ, ಮೇರಿ ಅಂತ. ಇಲ್ಲಿ ಏನೇ ನಡೆದ್ರು ಅದ್ ನನಗ್ ಗೊತ್ತಾಗ್ಬೇಕು. ಲೇಡಿ ಪೊಲೀಸ್ ಇಲ್ದೆ ನೀವು ಬರೋ ಹಾಗಿಲ್ಲ ಇಲ್ಲಿ.
ನಮಗ್ ಡ್ಯೂಟಿ ಮಾಡೋದಕ್ ಬಿಡಿ. ಅವ್ನ್ ಒಳಗಡೆನೆ ಇದ್ದಾನೆ, ಅವನನ್ನ ಕರ್ಕೊಂಡು ಹೋಗದೆ ಹೋಗಲ್ಲ.
ಇಲ್ಲಿ ಗಂಡಸ್ರಿಗೆ ಪ್ರವೇಶ ಇಲ್ಲ. ಹಾಗಿದ್ಮೇಲೆ ಹೇಗ್ ಬಚ್ಚಿಡ್ತೀವಿ? ಒಂದ್ ವೇಳೆ ಯಾರಾದ್ರೂ ಬಚ್ಚಿಟ್ಟಿದ್ರೆ ಅವ್ರ ಕೈನ ಕಟ್ ಮಾಡ್ಬಿಡ್ತೀನಿ. ಅದಕ್ ನೀವು ಬೇಕಾಗಿಲ್ಲ. ನಿಮ್ಗೆ ಅನುಮಾನ ಇದ್ರೆ ಹೋಗ್ ಸರ್ಚ್ ಮಾಡಿ, ಆದ್ರೆ ಲೇಡಿ ಪೊಲೀಸ್ ಬರ್ಬೇಕು. ಲೇಖಾ, ರೂಮಲ್ಲಿರೋ ಹುಡುಗಿರ್ನೆಲ್ಲ ಆಚೆ ಬರೋಕ್ ಹೇಳು.
Yes madam.
Sir.
Julie, Julie, ಬಾಗ್ಲು ತೆಗಿ, ನಾನೇ.
ಏನ್ ಮುಗೀತಾ?
ಒಂದ್ ಪಕ್ಷ ಮುಗ್ದಿದೆ, ನೀನೇ ನೋಡು.
ಹಾ ಹಾ, ಸಮಸ್ಯೆ ಏನಿಲ್ಲ. ಪೊಲೀಸ್ ಅವರೇ ರೂಮ್ಸ್ ಎಲ್ಲ ಸರ್ಚ್ ಮಾಡ್ತೇನಂತ ಹೇಳ್ತಿದ್ದಾರೆ. ನೀವೆಲ್ಲ ಲೇಡೀಸ್ ಪೊಲೀಸ್ ಇಲ್ದೆ ಸರ್ಚ್ ಮಾಡಬಾರ್ದು ಅಂತ ಹೇಳಿದಾಗೆ ಒಪ್ಕೊಂಡ್ರು. ಅದರಿಂದ ನಮ್ಗೆ ಸ್ವಲ್ಪ ಟೈಮ್ ಇದೆ.
ಓ, ಬೇರೆ ಇನ್ನೇನ್ ಮಾಡೋದು?
ಹಾ, ಮತ್ತೆ ಲೈಲಾ ಹತ್ರ ರಾಜಿ ಹತ್ರ ಎಲ್ಲ ಹೇಳಿದ್ದೀನಿ. ನೀವ್ ಅವ್ರ ಹಿಂದೆ ನಿಂತ್ಕೊಳ್ಳಿ, ಅಷ್ಟ್ ಸಾಕು.
ಓ, ನನ್ಗಾದ್ರೂ ಟೆನ್ಷನ್.
ಈಗ್ಲೇ ಎಷ್ಟೊಂದು ಟೆನ್ಷನ್? ಧೈರ್ಯವಾಗಿ ಕರ್ಕೊಂಡ್ ಬಾ, ಹೋಗ್ತೀನಿ. ಹಾ.
Police go back, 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 police go back.
ಯಾರು ಬರ್ತಾರೆ ಅಂತ ನಾನು
Stop it! Stop it, I say! ಏನಾಯ್ತು ಭಾರ್ಗವ? ಸಮಸ್ಯೆ ಸಾಲ್ವ್ ಆಯ್ತಾ?
ಇಲ್ಲ ಸರ್.
ಸಂಶಯ ಬಂದಿರೋ ಹೆಣ್ಮಕ್ಳ ಹೆಸರೇನು?
ಲೇಖಾ, ಜೂಲಿ ಅವರೇ ಸರ್ ಕಾಲೇಜ್ ಲೀಡರ್ಸ್.
ಈ ಹುಡುಗಿನೇ ಸರ್ ಲೇಖಾ.
ಸರ್, ನೀವೇ commissioner?
No, I am CI Vigneshwar. ಸಕಲ ವಿದ್ಯೆಗಳನ್ನು ಕಲ್ತ್ಕೊಂಡಿರೋ, ಕಷ್ಟ ಅಂದಾಗ ಕೈ ಹಿಡಿಯೋ ಭಗವಂತ ವಿಘ್ನೇಶ್ವರನ್ ಬಗ್ಗೆ ಕೇಳಿರ್ಬೇಕಲ್ವಾ?
ಓ, ಹಾಗಾದ್ರೆ ನೀವು ಗಣಪತಿ.
ಈ SI Vigneshwar ಸಕಲ ವಿದ್ಯೆಗಳನ್ನು ಕಲ್ತ್ಕೊಂಡ್ ಮೇಲೇನೆ ಮೇಲಿನ ಅಧಿಕಾರಿಗಳು ಇಲ್ಲಿಗೆ ಬರೋದು. ಕತ್ತಾ ಸರ್ ಇಲ್ಲಿಗೆ ಬಂದ್ರು ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ. ಅವ್ರು ಮಾತಾಡಲ್ಲ, ಲಾಟಿ ಮಾತಾಡುತ್ತೆ. ಅದೇ ನಮ್ಮ ಕರ್ತ ಸರ್. Ready sir.
ನನ್ನ ಹೆಸರು ಏನಂತ ಅಂದೆ?
ಇಡಿಯನ್ ಕರ್ತ ಅಂತ. ಒಂದ್ ಸ್ವಲ್ಪ ಬಿಲ್ಡಪ್ ಇರ್ಲಿ ಅಂತ ಹೇಳಿದೀನಿ.
ಅನಾವಶ್ಯಕವಾಗಿ ಏನೇನೋ ಹೇಳಿದ್ರೆ ಜನರಿಗೆ ನನ್ನ ಮೇಲಿರುವಂತ ಇಂಪ್ರೆಷನ್ ಹೋಗ್ಬಿಡುತ್ತೆ.
ಅದು ಹೆಂಗಿದ್ರು ಹೋಗುತ್ತಲ್ಲ ಸರ್.
ಅದಕ್ಕೆ ಕೋಟ್ ಹಾಕೊಂಡು ಕವರ್ ಮಾಡಿದ್ದೀನಿ. ಇಲ್ಲಿ ಸಿಚುವೇಶನ್ ಹೇಗಿದೆ?
ಎಲ್ಲ ಓಕೆನಾ ಸರ್. ನಿಮ್ ಬಗ್ಗೆ ಎಲ್ಲರಿಗೂ ಗೊತ್ತಾಗೋ ತರ ಹೇಳಿದೀನಿ.
People lacking intelligence and using muscle.
ಎಲ್ಲರಿಗೂ ಕೇಳಿಸಲ್ಲ, ಅದ್ರ ಮೀನಿಂಗ್ ಮಾತ್ರ ನನ್ನ ಕೇಳ್ಬಿಡಿ sir.
Okay, come on.
Coming sir.
ಇದಕ್ ಮೊದಲು ನಾನೊಂದು ಜರ್ಮನ್ ಶೆಪರ್ಡ್ ನಾಯಿನ ಸಾಕಿದ್ದೆ. ಆ ನಾಯಿಗೆ ಒಂದಿನ ತಲೆ ಕೆಟ್ಟು ಅದು ನನ್ನನ್ನೇ ಕಚ್ಚೋದಕ್ಕೆ ಎಗರ್ತು. ನಾನು ನನ್ನ ಪಿಸ್ತೂಲ್ ತಗೊಂಡು ಡಿಶುಮ್ ಡಿಶುಮ್ ಡಿಶುಮ್. ನನ್ನನ್ನ ಯಾರಾದ್ರೂ ಎದುರು ಹಾಕೊಂಡ್ರೆ ಯಾರೇ ಆಗಿದ್ರು ಕೂಡ ಇದೇ ಪರಿಸ್ಥಿತಿ.
ಸರ್, ಇಲ್ಲಿ ಬೇರೆ ಕತೆ ಹೇಳ್ತೀರಾ ಅನ್ಕೊಂಡಿದ್ದೆ.
Procedure code demands women police participation. Durga
Sir,
98 KG ತೂಕ ಇರೋ, 8.5 ಹಾರ್ಸ್ ಪವರ್ ಇರೋ ಏಕೈಕ ವ್ಯಕ್ತಿ ನಮ್ಮ ಕಾನ್ಸ್ಟೇಬಲ್ ದುರ್ಗಾ.
ನಿಮ್ಮ ಹಾಸ್ಟೆಲ್ ಅನ್ನ ಸರ್ಚ್ ಮಾಡೋದಕ್ಕೆ ಇವ್ರು ಸಾಕಲ್ವಾ?
ಪ್ಲೀಸ್ ಪ್ಲೀಸ್, ದಾರಿ ಬಿಡಿ, ದಾರಿ ಬಿಡಿ. ಗುಡ್ ಮಾರ್ನಿಂಗ್ ಕಮಿಷನರ್, ನಾನು ಫಾದರ್ ತರ ತರ.
ಯಾವ ತರ?
ಯಾವ ತರ ಅಲ್ಲ ಸರ್, ತರ ತರ. ಇದು ನಮ್ಮ ಫ್ಯಾಮಿಲಿ ನೇಮ್. ಮತ್ತೆ ಇವರು ನಮ್ಮ hostel warden Mary Pius.
What a strange name, Mary Piles ಅಂತೆ.
ಪೈಲ್ಸ್ ಅಲ್ಲ, ಪಯಸ್, ಪಯಸ್ ಸಿಸ್ಟರ್ ಅಂತ.
ಅದು ಸರಿ, ಮಿಸಸ್ ಮೇರಿ ಪೈಸ್. ಅದೇ ಇದು ನಾವು ಈ ಹಾಸ್ಟೆಲ್ ಅನ್ನ ಸರ್ಚ್ ಮಾಡಬೇಕು. ಇಲ್ಲಿ ಲೇಖಾ ಜೂಲಿ ಯಾರು?
ನಾನೇ ಸರ್ ಲೇಖಾ.
ಜೂಲಿ ಯಾರು?
ನಾನೇ ಸರ್ ಜೂಲಿ.
ಲೇಖಾ ಮತ್ತೆ ಜೂಲಿ ಈಗ ನನ್ನ ಜೊತೆ ಬನ್ನಿ. ನಿಮ್ ರೂಮನ್ನ ನಾನು ನೋಡ್ಬೇಕು.
Okay sir.
Vignesh sir, ಎಲ್ಲ ರೂಮನ್ನು ತುಂಬಾ ನೀಟಾಗಿ ಚೆಕ್ ಮಾಡಬೇಕು. ಓಕೆ ಬನ್ನಿ.
ಸರ್, ಪೊಲೀಸ್ ಫೋರ್ಸ್ ಇಲ್ಲೇ ಇದ್ರೆ ಸಾಕು, ಹೆಣ್ಮಕ್ಳನ್ನ ಓಡಾಡದೆ ಇರೋದಕ್ಕೆ ಬಿಟ್ರೆ ಸಾಕು. Warden, you come with me.